ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು. ಆತ್ಮೀಯ ಮಕ್ಕಳೇ, ಈ ವಿಡಿಯೋದಲ್ಲಿ ನಲಿಕಲಿಯ ಒಂದನೇ ಹಂತದಲ್ಲಿ ಬರುವ ರ, ಗ, ಸ, ದ, ಅ ಅಕ್ಷರಗಳನ್ನು ಬಳಸಿಕೊಂಡು ಪದ ರಚನೆ ಮಾಡೋಣ ಮತ್ತು ಅದೇ ಪದದ ಕೊನೆಯ ಅಕ್ಷರದ ಸಹಾಯದಿಂದ ಬೇರೆ ಪದಗಳನ್ನು ರಚಿಸೋಣ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.
ಮೊದಲನೆಯ ಅಕ್ಷರ ರ. ರ ಚ ನ ರಚನ. ನ ರ ಕ ನರಕ. ಕ ಣ ಜ ಕಣಜ. ಜ ರ ಹ ಜರಹ. ಹ ಡ ಪ ಹಡಪ. ಪ ರ ಮ ಪರಮ. ಮ ಗ ಧ ಮಗಧ. ಧ ನ ದ ಧನದ. ದ ಸ ರ ದಸರ. ರ ಮ ಣ ರಮಣ. ಎರಡನೆಯ ಅಕ್ಷರ ಗ. ಗ ಣ ಪ ಗಣಪ. ಪ ಚ ನ ಪಚನ. ನ ಡ ಕ ನಡಕ. ಕ ರ ಭ ಕರಭ. ಭ ರ ತ ಭರತ. ತ ರ ಹ ತರಹ. ಹ ದ ಡ ಹದಡ. ಡ ಮ ರ ಡಮರ. ರ ಜ ಕ ರಜಕ.
ಖ ರ ಣ ಕರಣ. ಮೂರನೆಯ ಅಕ್ಷರ ಸ. ಸ ಮ ಯ ಸಮಯ. ಯ ಮ ಜ ಯಮಜ. ಜ ನ ಕ ಜನಕ. ಕ ಲ ಶ ಕಲಶ. ಶ ರ ಭ ಶರಭ. ಭ ಜ ನ ಭಜನ. ನ ರ ಡ ನರಡ. ಡ ವ ಕ ಡವಕ. ಕ ಡ ಗ ಕಡಗ. ಗ ಡ ಣ ಗಡಣ. ನಾಲ್ಕನೆಯ ಅಕ್ಷರ the. The ವ ಸ ದವಸ. ಸ ಲ ಗ ಸಲಗ. ಗ ನ ಕ ಗಣಕ. ಕ ಡ ವ ಕಡವ. ವ ಲ ಯ ವಲಯ. ಯ ಮ ಕ ಯಮಕ. ಕ ಥ ಖ ಕಥಕ. ಕ ನ ಕ ಕನಕ. ಕ ಮ ಠ ಕಮಠ. ಠ ಮ ಳ ಠಮಳ. ಐದನೆಯ ಅಕ್ಷರ ಆ. ಅ ರ ಸ ಅರಸ. ಸ ತ ತ ಸತತ. ತ ರ ಗ ತರಗ. ಗ ಮ ಕ ಗಮಕ. ಕ ರ ಭ ಕರಭ. ಭ ವ ನ ಭವನ. ನ ಗ ರ ನಗರ. ರ ಭ ಸ ರಭಸ. ಸ ಬ ಲ ಸಬಲ. ಲ ವ ಣ ಲವಣ.